ದೇಶದಲ್ಲಿ ಕೊರೋನಾ ಬಂದ ಸಂದರ್ಭದಲ್ಲಿ ಎಸ್ ಡಿ ಪಿ ಐ ಸ್ವಯಂ ಸೇವಕರು ಸ್ವತಃ ಕುಟುಂಬಸ್ಥರೇ ಮರಣ ಹೊಂದಿದ ವ್ಯಕ್ತಿಗಳನ್ನ ಶವ ಸಂಸ್ಕಾರ ಮಾಡದೇ ಇದ್ದಾಗ ಎಸ್ ಡಿ ಪಿ ಐ ಸ್ವಯಂ ಸೇವಕರು ತಮ್ಮ ಜೀವದ ಹಂಗು ತೊರೆದು ಅವರವರ ಧರ್ಮದ ವಿಧಿವಿಧಾನ ಪ್ರಕಾರ ಶವ ಸಂಸ್ಕಾರ ಮಾಡಿದ್ದು ನಾವೆಲ್ಲರೂ ಹಲವಾರು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಕರ್ನಾಟಕದಲ್ಲಿ ಬೇರೆ ಬೇರೆ ನದಿಗಳಿಂದ ಪ್ರವಾಹಕ್ಕೆ ತುತ್ತಾದ ಗ್ರಾಮ ಮತ್ತು ನಗರವಾಸಿಗಳಿಗೆ ಎಸ್ ಡಿ ಪಿ ಐ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರ ನೇತೃತ್ವದಲ್ಲಿ ಸಂತ್ರಸ್ತರಿಗೆ ಊಟೋಪಚಾರ, ಬಟ್ಟೆ, ಔಷಧೋಪಚಾರ ಹೀಗೆ ಹಲವಾರು ರೀತಿಯಲ್ಲಿ ಸಂತ್ರಸ್ತರಿಗೆ ಸಹಾಯ ಸಹಕಾರ ನೀಡ್ತಿದ್ದಾರೆ. ಅದೇ ರೀತಿಯಾಗಿ ಇಂದು ಘಟಪ್ರಭಾ ನದಿ ಪ್ರವಾಹಕ್ಕೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮುಧೋಳ್ ನಗರದ ವಾರ್ಡ್ ನಂಬರ್ ನಾಲ್ಕು ಕುಂಬಾರ ಗಲ್ಲಿಯಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಸಂತ್ರಸ್ತರ ಕಣ್ಣೀರು ಒರೆಸುವ ಕೆಲಸದಲ್ಲಿ S D P I rescue team ಕಾರ್ಯನಿರತವಾಗಿದೆ. ಈ ಸಂದರ್ಭದಲ್ಲಿ ಮುಧೋಳ್ ತಾಲೂಕಿನ ಅಧ್ಯಕ್ಷರಾದ ರಾಜಾಬಕ್ಷ್ ಜಮಾದಾರ್, ಅತೀಕ್ ಅತ್ತಾರ್, ಮತೀನ್ ಅಂಬಿ, ಹಾರೂನ್ ಅಮನ್ ಇನ್ನು ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತಾ ಇರೋ ಎಸ್ ಡಿ ಪಿ ಐ ಕಾರ್ಯಕರ್ತರಿಗೆ ಸಾರ್ವಜನಿಕರು ಅಭಿನಂದನೆ ಸಲ್ಲಿಸಿದ್ರು. Bureau report, J B T V news, Mudhol.